Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾವು ಇವತ್ತು ಬಂದು ನಮ್ಮ ಅತ್ತಿಗೆ ಮಗಂದು ಗುಡ್ಡನ ಬಿಡಿಸ್ತಾಯಿದ್ರು, ಅಂದರೆ ಮಣಿ ಹಾಕಿಸ್ತಾಯಿದ್ರು ಸಿದ್ದಪ್ಪಾಜಿ ಗುಡ್ಡಪ್ಪನಿಗೆ. ಸೊ ಅಲ್ಲಿನ ಫಂಕ್ಷನ್ದು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವಿಲ್ಲಿ ಬಂದು ಇವತ್ತು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀವಿ. ಅಂದರೆ ನಮ್ಮ ಅತ್ತಿಗೆ ಮಗಂದು, ಅಂದರೆ ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮಗ, ಅವನಿಗೆ ಮಣಿ ಕಟ್ಟಿಸ್ತಾಯಿದ್ರು. ಸಿದ್ದಪ್ಪಾಜಿ ಗುಡ್ಡಪ್ಪ ಅಂತ ಹೇಳ್ತೀವಿ ನಮ್ಮ ಕಡೆ. ಅವ್ರು ಗುಡ್ಡನ ಬಿಡಿಸ್ತಾಯಿದ್ರು. ಸೊ ಅವ್ರ ಮನೇಲಿ ಇವತ್ತು ಅಂದರೆ ಅರ್ಶಿನ ಶಾಸ್ತ್ರ, ಹುಡುಗನಿಗೆ ಗುಡ್ಡನ ಬಿಡ್ಸೋಕ್ಕೂ ಮುಂಚೆ, ಮಣಿ ಹಾಕ್ಸೋಕ್ಕೂ ಮುಂಚೆನೇ 3 ದಿನ ಇಲ್ಲಾಂದರೆ 5 ದಿನ ಅಂತ ಹೇಳಿ ನೀರು ಹಾಕಬೇಕು. ಸೊ ಕಳಸ ಎಲ್ಲ ಮಾಡಿ ಹಸೆ ಮಣೆಲೆಲ್ಲ ಕೂರಿಸಿ ಅರ್ಶಿನ ನೀರೆಲ್ಲ ಹಾಕ್ತೀವಿ. ಅದನ್ನು ನಾವು ಇಲ್ಲಿ ಮಾಡ್ತಾಯಿದ್ವಿ. ಸೊ ನೋಡಿ, ಎಲ್ಲರೂ ಸೇರ್ಕೊಂಡಿದ್ವಿ ಮನೇಲಿ. ನಾವು ಬರೋಷ್ಟರಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ನಾವು ಬಂದಮೇಲೆ ಇಲ್ಲಿ ಸ್ವಲ್ಪ ಕಳಸ ಎಲ್ಲ ರೆಡಿ ಮಾಡಿಕೊಂಡು ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಇದು ಹಸೆ ಮಣೆಲ್ಲ ಇಕ್ಕಿ ಕೆಳಗಡೆ ಮಾಡಬೇಕಿತ್ತು, ಇಲ್ಲ ಟೆರೆಸ್ ಮೇಲಾದರೂ ಮಾಡಬೇಕಿತ್ತು. ಬಟ್ ಅವನು ತುಂಬ ನಾಚ್ಕೊತಾ ಇದ್ದ. ಅದಕ್ಕೆ ವಾಶ್ರೂಮಲ್ಲಿ ಅಂದರೆ ಮನೆ ಒಳಗಡೆನೇ ನಾವು ನೀರೆಲ್ಲ ಹಾಕಿದ್ವಿ. ಅದಾದಮೇಲೆ ಮಣೆ ಎಲ್ಲ ಇಟ್ಟು ಮಣೆ ಮೇಲೆ ಒಂದು 5 ತಟ್ಟೆನ ಜೋಡಿಸ್ಬಿಟ್ಟು ನಾವು ಹಸೆ ಮಣೆ ಎಲ್ಲ ರೆಡಿ ಮಾಡಿದ್ವಿ. ಸೊ ಅವನು ಸ್ನಾನ ಎಲ್ಲ ಆಗಿ ದೇವ್ರಿಗೆ ಕೈಯೆಲ್ಲ ಮುಗಿದ್ಬಿಟ್ಟು ಅವನು ರೆಡಿಯಾಗಿ ಬಂದ. ಸೊ ಇವಾಗ ಶಾಸ್ತ್ರ ಮಾಡ್ತಾಯಿದ್ವಿ ನೋಡಿ.
ಅದು ನಾಳೆ ಅಲ್ಲಿ.
ಏ, ಬಂದಾಗ.
ನಿಂಗೆ ಟೈಟ್ ಅಲ್ಲಿ ಸ್ವಲ್ಪ ಲೂಸ್ ಮಾಡ್ಕೊಳ್ಳೋ, ಆಗಲ್ವಾ?
ಲೂಸ್ ಆಗಿ ಇರೋದು ಕರೆಕ್ಟ್.
ಶಾಸ್ತ್ರ ಎಲ್ಲ ಮಾಡಿದ್ವಿ. ನಾನು ಕೂಡ ಶಾಸ್ತ್ರ ಮಾಡಿದ್ದೆ, ಬಟ್ ವೀಡಿಯೋ ತೊಗೊಳಕ್ಕಾಗಿಲ್ಲ. ಸೊ ಇಲ್ಲಿ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ನಾವು ಏನು ಊಟ ಇರುತ್ತೆ ಅದನ್ನೆಲ್ಲ, ಅಂದರೆ ಅವರು ಗುಡ್ಡ ಆದಮೇಲೆ ಯಾರದೇ ಥರ ಯಾರ್ದು ಎಂಜಲು ಕೂಡ ತಿನ್ನೋಂಗಿರೋದಿಲ್ಲ, ಯಾರ್ದು ಎಂಜಲು ತಿನ್ನಬಾರ್ದು ಕೂಡ. ಸೊ ಅದಕ್ಕೋಸ್ಕರ ಇವತ್ತು ಏನೇನು ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಒಂದು ತಟ್ಟೆಲಿ ಹಾಕ್ಬಿಟ್ಟು ಅವರು ನಮಗೆ ತಿನ್ನಿಸ್ತಾರೆ, ನಾವು ಕೂಡ ಅವ್ರಿಗೆ ತಿನ್ನಿಸ್ತೀವಿ. ಯಾಕಂದರೆ ಮತ್ತೆ ನಾವು ಅವ್ರ ಎಂಜಲು ತಿನ್ಬೋದು, ಗುಡ್ಡಪ್ಪ ಅವ್ರ ಎಂಜಲು, ಬಟ್ ನಮ್ಮ ಎಂಜಲುಗಳನ್ನ ಅವ್ರು ಯಾರೂ ತಿನ್ನೋಂಗಿರೋದಿಲ್ಲ. ಅದಕ್ಕೆ ಇನ್ನು ಯಾವಾಗ್ಲೂ ನಮ್ಮ ಎಂಜಲು ತಿನ್ನೋಕ್ಕಾಗಲ್ಲ ಅಂತ ಹೇಳಿ ನಾವು ಕೈ ತುತ್ತನ್ನ ಕೊಟ್ಟು ಊಟನ ಮಾಡಿಸ್ತೀವಿ. ಅದು ಕೂಡ ಮಾಡಿದ್ವಿ. ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಎಲ್ಲರದು ಊಟ ಆಯಿತು. ಇದಾದಮೇಲೆ ಅಂದರೆ ನಾವು 5 ಡೇಸ್ಗೆ ನೀರು ಹಾಕಿದ್ದಿದ್ದು. ಇದಾದಮೇಲೆ ನಾನು ನೆಕ್ಸ್ಟು ಸಿದ್ದಪ್ಪಾಜಿ ಅಲ್ಲಿ ದೇವಸ್ಥಾನದಲ್ಲೇ ಗುಡ್ಡನ ಬಿಡಿಸೋ ವೀಡಿಯೋಸ್ ಎಲ್ಲ ಕಂಟಿನ್ಯೂ ಆಗಿ ಹಾಕಿದ್ದೀನಿ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಶುಕ್ರವಾರ ಬಂದು ಗುಡ್ಡು ಮಣಿ ಹಾಕೋ ಶಾಸ್ತ್ರ ಇತ್ತು.
ಕುರುಬರಕಟ್ಟೆಯಲ್ಲಿ ಗುಡ್ಡನ ಬಿಡಿಸ್ತಾ ಇದ್ದಿದ್ದು, ಅದೇ ಕೊಳ್ಳೇಗಾಲ ತಾಲೂಕಲ್ಲಿ ಬರೋ ಕುರುಬರಕಟ್ಟೆ. ಸೊ ನಾವು ಏನು ಮಾಡಿದ್ವಿ ಅಂದರೆ, ನಾವು ಫ್ಯಾಮಿಲಿಯವ್ರು ಮಾತ್ರ ಗುರುವಾರ ನೈಟೇ ನಾವು ಅಲ್ಲಿ ಹೋಗ್ಬಿಟ್ವಿ. ಅಂದರೆ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಅಣ್ಣ, ಅಂದರೆ ನಮ್ಮ ಅತ್ತಿಗೆ ಅವರ ಹಸ್ಬೆಂಡು, ಅವರಿಬ್ಬರೂ ಬೆಳಗ್ಗೆನೇ ಅಲ್ಲಿ ಹೊರಟರು. ಅಂದರೆ ಬರೋರಿಗೆಲ್ಲ ಅಡುಗೆ ಎಲ್ಲ ಮಾಡಬೇಕಿತ್ತಲ್ಲ, ಸೊ ರೇಷನ್ ಎಲ್ಲ ತೊಗೊಬೇಕಿತ್ತು. ಅವರು ಬೆಳಗ್ಗೆನೇ ಹೋಗಿದ್ರು. ಇನ್ನು ನಾವೆಲ್ಲ ಲೇಡೀಸ್ ಎಲ್ಲ ಈವ್ನಿಂಗ್ ಹೋದ್ವಿ. ಮಿಕ್ದವರೆಲ್ಲ ಮಾರ್ನಿಂಗು ಬೆಳಗ್ಗೆನೇ ಬರ್ತಾರೆ. ಅಲ್ಲಿ ಬಸ್ ಮಾಡಿದ್ವಿ ಬರೋರಿಗೆ. ಸೊ ನಾವು ಇಲ್ಲಿ ರೀಚ್ ಆದ್ವಿ ಒಂದು 10, 10:30ಗೆ ರೀಚ್ ಆದ್ವಿ. 10:30ಗೆ ರೀಚ್ ಆದ್ವಿ ನಾವಲ್ಲಿ. ನಾವು ಹೋಗೋಷ್ಟರಲ್ಲಿ ಅಡುಗೆ ರೆಡಿ ಆಗಿತ್ತು. ಟೊಮೊಟೊ ಬಾತ್ ಮಾಡಿದರು. ಸೊ ಟೊಮೊಟೊ ಬಾತೆಲ್ಲ ತಿಂದ್ಬಿಟ್ಟು ನಾವು ಸರಿ ಎಲ್ಲರೂ ಮಕ್ಕಳೆಲ್ಲ ಎಲ್ಲರೂ ಸೇರಿದ್ವಲ್ಲ, ಮ್ಯೂಸಿಕಲ್ ಚೇರ್ ಆಡೋಣ ಅಂತ ಹೇಳಿ ಎಲ್ಲರೂ ಟೇಬಲ್ನ ಜೋಡಿಸ್ತಾ ಇದ್ದಾರೆ. ಸೊ ಹೆಚ್ಚು ಕಮ್ಮಿ ಒಂದು 11, 11:30, 12 ಗಂಟೆವರೆಗೂ ಮ್ಯೂಸಿಕಲ್ ಚೇರ್ ಆಡಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಫೋಟೋಸ್ ತಗೊಂಡ್ವಿ. ಮತ್ತು ಮಲಗಿದ್ದು 1:30, 2 ಓ ಕ್ಲಾಕ್ ಏನೋ ಮಲಗಿದ್ವಿ. ಮತ್ತು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಬಂದ್ವಿ. ಅಷ್ಟರಲ್ಲಿ ಭಟ್ರು ಕೂಡ ಬೆಳಗ್ಗೆ ತಿಂಡಿಗೆಲ್ಲ ರೆಡಿ ಮಾಡಿ ಮತ್ತು ಅಡುಗೆ ಎಲ್ಲ ರೆಡಿ ಮಾಡಿದರು. ಇಲ್ಲಿ
ಆಯ್ತು ಆಯ್ತು, ಪಟ್ ಪಟ್.
ಮಠಕ್ಕೆ ಹೋಗಿ ಅಲ್ಲಿ ದೇವ್ರದ್ದು ಗುಡ್ಡನ್ನೆಲ್ಲ ಬಿಡಿಸಿ, ಮಣಿ ಕಟ್ಟಿಸಿ ಗುಡ್ಡನ್ನ ಬಿಡಿಸಿ, ಅದಾದಮೇಲೆ ಅಲ್ಲಿ ಉದ್ದಕ್ಕಿರೋ ಅಂಗಡಿಗಳ ಹತ್ರ ಎಲ್ಲ ಅವರು ಉಪಾದಾನನ ಮಾಡಿದ್ರು. ಅದಾದಮೇಲೆ ದೇವ್ರನ್ನ ಕರೆಸಿ ನಾವು ಮಾಡಿರೋಂಥ ಅಡುಗೆಗಳನ್ನ ನೈವೇದ್ಯಕ್ಕಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಕೊಡಬೇಕು. ಅದಾದಮೇಲೆ ಅಲ್ಲಿರುವಂಥ ಗುಡ್ಡಪ್ಪ ಅವರೆಲ್ಲರಿಗೂ ಅಲ್ಲಿ ನಾವು ಮಾಡಿರೋಂಥ ಅಡುಗೆಗಳನ್ನೆಲ್ಲ ಬಡಿಸಿ ಅವರು ಊಟ ಮಾಡೋದಾದಮೇಲೆ ಮಿಕ್ದವ್ರಿಗೆಲ್ಲ ಪ್ರಸಾದನ ಹಂಚಬೇಕು. ನಾವು ಇಲ್ಲಿ ಬೆಳಗ್ಗೆನೇ ಅನ್ನ, ಬೇಳೆ ಸಾಂಬಾರು ಮತ್ತು ಅನ್ನ, ಪಾಯಸ, ಕಜ್ಜಾಯ ಇದಿಷ್ಟು ಮಾಡಿಟ್ಟಿದ್ವಿ. ಅದು ಬೆಳಗ್ಗೆ ದೇವ್ರಿಗೆ ಪೂಜೆ ಥರ ಇಟ್ಬಿಟ್ಟು ಆಮೇಲೆ ಟಿಫನ್ಗೆ ಅದೇ ಆಗುತ್ತೆ. ನೆಕ್ಸ್ಟು ನಾನ್ ವೆಜ್ ಊಟನೇ ಇಲ್ಲಿ ಮಾಡೋದು. ನಾನ್ ವೆಜ್ ಊಟ ಮಾಡಿ ಅದು ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ವಲ್ಪ ಟೈಮ್ ಆಗೋಯಿತು ಪೂಜೆ ಆಗೋದು. ಇದಕ್ಕೆ ಸಿದ್ದಪ್ಪಾಜಿ ದೇವರ ಗುಡ್ಡ ಬಟ್ಲು ಜೋಳಿಗೆ ತುಂಬಿಸೋದು ಅಂತಲೂ ಕರೀತಾರೆ. ಮಂಗಳವಾರ ಮತ್ತು ಶುಕ್ರವಾರ ತುಂಬ ರಶ್ ಇರುತ್ತೆ. ಇಲ್ಲಿ ನಮ್ಮದೊಂದೇ ಎಲ್ಲ ತುಂಬ ಜನ ಬಂದಿದ್ದರು. ಅವರು ಕೂಡ ಬಂದು ಇದೇ ಥರ ಪೆಂಡಲೆಲ್ಲ ಹಾಕಿ ಮರಿನ ದೇವ್ರಿಗೆ ಅರ್ಪಿಸಿ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಜಾತ್ರೆ ಥರ ಇತ್ತು. ಬಟ್ ನಾವು ಮಾರ್ನಿಂಗ್ ಇದ್ದಾಗ ತುಂಬ ಕಮ್ಮಿ ಇತ್ತು. ಮಧ್ಯಾಹ್ನ ಆಯ್ತಾ ಆಯ್ತಾ ಫುಲ್ಲು ಜಾತ್ರೆ ಥರ ಎಲ್ಲ ಕಡೆ ಪೆಂಡಲ್ ಹಾಕಿ ಎಲ್ಲ ಕಡೆ ಅಡುಗೆ ಮಾಡಿ ತುಂಬ ಜನ ಬಂದರು. ದೇವಸ್ಥಾನ ಒಳಗಡೆ ನಮ್ಗೆ ಎಂಟ್ರಿ ಕೊಡೋಕ್ಕೆ ಆಗಲ್ಲ, ಅಷ್ಟೊಂದು ಕ್ಯೂ ಇತ್ತು. ಅಂದರೆ ಇವಾಗ ನಾವೇನಾದರೂ ಒಂದು 10 ಗಂಟೆಗೆ ಹೋದರೆ ಒಂದು 2 ಅವರ್ 3 ಅವರ್ ಬೇಕಿತ್ತು ದೇವ್ರ ದರ್ಶನ ಮಾಡ್ಕೊಂಡು ಈಚೆ ಬರೋದಕ್ಕೆ, ಅಷ್ಟು ರಶ್ ಇತ್ತು. ಅದನ್ನೆಲ್ಲ ಇಲ್ಲಿ ಪೂಜೆ ಮುಗ್ಸೋಕ್ಕೂ ಮುಂಚೆನೇ ಅಂದರೆ ಬೆಳಗ್ಗೆನೇ ಸ್ನಾನ ಮಾಡಿ ಮುಡಿ ಕೊಟ್ಟು ಅಂದರೆ ಮಣಿ ಹಾಕ್ಸೋ ಅಂತಹ ಹುಡುಗರಿಗೆ ನಾವು ಅಲ್ಲಿ ಕರ್ಕೊಂಡೋಗಿ ಕಂಕಣ ಎಲ್ಲ ಕಟ್ಟಿ ಅಲ್ಲಿ ಪೂಜೆ ಮಾಡಿ ಗುಡ್ಡನ್ನ ಬಿಡಿಸಿದ್ರು. ಅದೆಲ್ಲ ಮುಗಿಸಿ ಇಲ್ಲಿ ನಾವು ದೇವ್ರನ್ನ ತರಿಸಿ ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದನ ಹಂಚೋದು. ಸೊ ಅದೆಲ್ಲ ಮುಗಿಸಿ ನಾವು ಬರೋ ಮನೆಗೆ ರಿಟರ್ನ್ ಅಷ್ಟರಲ್ಲಿ ನೈಟ್ ಆಗಿತ್ತು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋನ ಮುಗಿಸ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ tata, bye bye, take care.